ಯವ್ವ, 5:45 ಆಗೈತಿ. ಯವ್ವ, ಎಷ್ಟು 8 ಗಂಟೆ ಆದಂಗೆ ಕಾಣತೈತಿಲ್ಲ. ಬಡ ಬಡ ಕಸ ಹೊಡೋದು. ಇವರು ಮತ್ತೆ ಕೆಲ್ಸಕ್ಕೆ ಹೋಗುವರೆ. ಬಡ ಬಡ ಪಡ್ಡು ಹಾಕಿನಲ್ಲ, ಬಡ ಬಡ ಪಡ್ಡು ಹಾಕಿ ಕೊಡ್ಬೇಕು ಅವ್ರಿಗೆ. ಹೊತ್ತು ನಿನ್ನೆ ಒಂದಿಟ್ಟು ಇದಕ್ಕೆ ಇವ ಪಡ್ಡಿಗೆ ರುಬ್ಬಿದ್ನೆಲ್ಲ ಜಗ್ಗು ಬಾಂಡೆ ಸಾಮಾನು ಹಾಕಿದ್ವು. ತಿಕ್ಕಿ ಮಕ್ಕೋಬೇಕಾರೆ, ಎಲ್ಲರಿಗೂ ಊಟಕ್ಕೆ ಕೊಟ್ಟು ಮಕ್ಕೋಬೇಕಾರೆ 11 ಗಂಟೆ ಆತು. ಕಣ್ಣು ತೆಗಿಲಿಲ್ಲ ಮುಂಜಾನೆ. ಹೊತ್ತಾಗ್ಬಿಟ್ಟೈತೆ ನೋಡು. ಬಡ ಬಡ ಹಾಕಿ ಕೊಟ್ರೆ ತಗೋ ಎಟ್ಟತ್ತಕತಿ. ಚಹಾ ಕಿಟ್ಟು ಬಂದಿದ್ನಿ, ಎಲ್ಲಿ ಹೋಗ್ತೈತನ ರಾಣಿ ಮಹಾರಾಣಿ. ನಮ್ಮ ಅಕ್ಕ ಇನ್ನೂ ಎದ್ದಿಲ್ಲ ನೋಡು. ಯಾವಾಗ ಯಾಕೆ ಹೇಳವಲ್ಲಕ್ಕ, ನಮ್ಮ ಕೆಲಸ ನಮ್ದು ಬಿಡುಗಡೆ ಎಲ್ಲ ಬಡ ಬಡ ಮುಗಿಸಿದ್ರಾತು. ಪ್ರೇಮ ಅತ್ತಿಯರು ಕರೆದಂಗೆ ಆಗತೈತೆ, ಇನ್ನೂ ಮಕ್ಕೊಂಡಾಳ. ಅಯ್ಯೋ, ಎಲ್ಲಿ ಬೇಯಿಸ್ಕೊಂತ ಏನು? ದೀಪಾ, ನಿಮ್ಮ ಅಕ್ಕ ಯಾಕ ಓನ್ವಲ್ಲಲ್ಲ? ಅತ್ತೀರ ಇನ್ನೂ ಎದ್ದಿಲ್ರಿ ಅಕ್ಕ. ಯಾಕ, ಮುಕ್ಳಿ ಮ್ಯಾಗ ಬಿಸಿಲು ಬೀಳತನ ಇನ್ನೂ ಮಕ್ಕೊಂತ ಅಂತಾನೆ? ಯಾಕ, ಏಳು ಎಸನ ಐತೆ ಅಂತಿಲ್ಲಕ್ಕಿಗೆ? ಏನನ್ರಿ, ನೋಡಿಲ್ರಿ ಅತ್ತೀರ. ನಾ ಬರೋ ಮುನ್ನಾಕರ ಮಲ್ಕೊಂಡಿದ್ಲಕಿ ಇನ್ನು. ನಾ ಅಂಗಳ ಕಸ ಹೊಡಿತೀನಿ, ಹೋಗ. ಮತ್ತೆ ಮುಂದೆ ಕೆಲ್ಸಕ್ಕೆ ಹೋಗವ, ಹಾಕಿ ಕೊಡು ಹೋಗಂಗ. ಟಿಫಿನಿಂದ ತಯಾರು ಮಾಡಿ ಹೋಗು. ಅತ್ತಿಯರ, ಏನು ಇಲ್ರಿ, ಪಡ್ಡಿಗೆ ಹಾಕತ್ತಿದ್ರಲ್ಲ, ನಾ ಪಡ್ಡೆ ಹಾಕಿ ಕೊಡ್ತೇನೆ. ಇದಕ್ಕೆ ಅನ್ನಕ್ಕಿಟ್ಟು ಬಂದೇನೆ, ಒಂದಿಟ್ಟು ಹುಳಿ ಹಚ್ತೇನೆ, ಒಗ್ಗರಣೆ ಕಟ್ಕೊಂಡು ಹೋಗಾರಂತ. ಚಾ ಕಿಟ್ಟು ಬಂದೇನಿ, ನಡ್ರಿ ಕುಡಿ ನಾನು ಚಾನ. ಆತ್ರಿ, ಏನು ಕಸ ಹೊಡೆದಂತ ಹೋಗು ನಡ್ರಿ ಒಳಗೆ. ಮಸ್ತ್ ಬಂದ ನೋಡು. ಎಷ್ಟು ದೊಡ್ಡ ದೊಡ್ಡ ಅದಾವ ನೋಡು, ಪಳ್ಳಗ ಮಸ್ತಾಗ್ಯಾವ ನೋಡು. ದೀಪಾ, ಚಾ ಕುಡಿಯವ. ಅತ್ತೀರ ಬರ್ರಿ, ಮಾಡಿಟ್ಟೇನಿ, ಕೊಡ್ತೇನೆ. ಅಲ್ಲೇ ಹೊರಗೆ ಕುಂದಿರ್ತೀರಿ, ಕೊಡ್ಲೇನೆ ಇಲ್ಲೇ ಕೊಡ್ಲೆ? ಇಲ್ಲೇ ಕೊಡೆಯವ, ಇಲ್ಲೇ ಕುಡಿತೀನಿ. ಏನ್ರ ಹೆಚ್ಚದಿದ್ರೆ ಕೊಡಿ, ಇಲ್ಲಿ ಹೆಚ್ಚು ಕೊಡ್ತೀನಿ. ಬ್ಯಾಡ್ರಿ ಅತ್ತೀರ, ಎಲ್ಲ ಚಟ್ನಿ ಅದೆಲ್ಲ ಮಾಡೇನಿ, ಏನು ಬೇಡ, ಕುಂದ್ರಿ, ಚಾ ಕೊಡ್ತೀನಿ. ಅತ್ತೀರ ತಗೋರಿ. ಹ್ಞೂ, ಕೊಡುವ. ಹೊಟ್ಟೆದಾಗ ಹಾಕುವ, ನಂಗೆ ಚಿಕ್ಕಪ್ಪನೇ ಬೇಡ. ಇಲ್ರಿ, ಗ್ಲಾಸ್ನಾಗ ಹಾಕೇನಿ ನೋಡು. ಅಲ್ಲ ಹಾಕಿನಿ ಚಾಕ, ಎಷ್ಟು ಚಲೋ ಆಗೈತೆ ನೋಡು. ಗಂಟ್ಲಕ್ಕ ಅದು ತಂಪಲ್ಲಿಗ ಅಲ್ಲ ಹಾಕಿ ಮಾಡಿದ್ರೆ ಚಲೋ ಆಗತ್ತೆ, ಮಸ್ತ್ ಆಗೈತೆ ನೋಡಿ ಚಾ. ಹ್ಞೂ ರೀ, ಹಸೆ ಎಲ್ಲ ಜಜ್ಜಿ ಹಾಕಿದ್ನಿ ರೀ ಅತ್ತಿಯರ. ಈಗ ತಂಪಲ್ಲ, ನಿಮಗೂ ತಂಪಿಗೆ ಕೆಮ್ಮಸ್ತೈತಲ್ಲ, ಅದಕ್ಕೆ ಹಂಗೆ ಮಾಡೋದೇನಂತಂದು ಇದನ್ನ ಅಲ್ಲ ಜಜ್ಜಿ ಹಾಕಿದ್ನಿ.
ಏನು, ನಾಷ್ಟ ರೆಡಿ ಆತ ದೀಪಾ?
ಹ್ಞೂ ರೀ, ರೆಡಿ ಆಗೈತಿ, ಹಾಕೊಡ್ಲೆ?
ಅಲ್ಲೇ ಬರ್ತೀನಿ ತಡಿ, ಮತ್ತೆ ಹೊಳ ಮಾಡಿ ಅಡ್ಡಾಡುವ ತಡಿ, ಅಲ್ಲೇ ಬರ್ತೀನಿ. ಏನು ನಾಷ್ಟಕ್ಕೆ ಇವತ್ತು ಪಡ್ಡನ?
ಹ್ಞೂ, ದಿನ ಉಪ್ಪಿಟ್ಟು ಅವಲಕ್ಕಿ ಬರೀ ಇವಾಗಿದ್ವು, ಅದಕ್ಕೆ ಪಡ್ಡಿಗೆ ಹಾಕೊಂಡಿದ್ನಿ. ಪಡ್ಡಿಗೆ ಹಾಕಿದ್ ನೋಡಿ ದೀಪ.
ಹ್ಞೂ ಯವ್ವ, ಅದ ಉಪ್ಪಿಟ್ಟು ಅದ ಅವಲಕ್ಕಿ ಅದ ಚುಮ್ಮರಿ ತಿಂದು ತಿಂದು ಬ್ಯಾಸರ ಬಿಟ್ಟಿತ್ತು.
ಅಲ್ಲೆಲ್ಲ ರೆಡಿ ಆಗಿಬಿಟ್ಟೆ ಈಗ ಹೋಗಾಕ ಆಫೀಸಿಗೆ?
ಹ್ಞೂ ಯವ್ವ, ಎಷ್ಟೊತ್ತಂತ ಮಾಡಿ ಟೈಮ್ ಆತು 7:30. ನಾನು ಅವ ಹೋಗ್ಬೇಕಲ್ಲ, ಮತ್ತೆ ಲೇಟ ಆಕೈತಿ.
ದೀಪ, ನೀ ಇದನ್ನ ಮಾಡ, ಹಾಕ್ ನೀ ಪಡ್ಡೆ ಬಿಸಿ ಬಿಸಿ, ನಾ ಹಂಗೆ ಹಾಕಿ ಕೊಡ್ತೇನೆ ಇಲ್ಲೇ ಕುಂತ. ಹ್ಞೂ ರೀ, ನಾ ಹಾಕಿ ಕೊಡ್ತೇನೆ, ನೀವು ಹಾಕಿ ಕೊಟ್ಬಿಡ್ರಿ. ಅಪ್ಪೆ ಹಿಡಿ.
ಕೊಬ್ಬರಿ ಚಟ್ನಿ ಇದೆ ಶೇಂಗಾದ್ದು?
ಅಲ್ಲಲ್ಲ, ನೀನು ತಿನ್ನೋದೇ ಇಲ್ಲಲ್ಲ ಇದನ್ನ ಶೇಂಗಾದ್ದು ಕೊಬ್ಬರಿ ಇದೆ. ನಿನ್ನೆ ಮತ್ತೆ ಕೊಬ್ಬರಿ ಇದ್ದಿದ್ದಿಲ್ಲ ಹಸೇದು. ಇದನ್ನ ಅಂಗಡಿಗೆ ಹೋಗಿ, ಕಿರಾಣಿ ಅಂಗಡಿಗೆ ಹೋಗಿ ಮತ್ತೆ ಒಂದು ಕಾಯಿ ತಂದು ನೀನು ಒಡೆದಿಟ್ಟಿತ್ತು. ಇವತ್ತು ಕೊಬ್ಬರಿ ಚಟ್ನಿ ಮಾಡೈತಿ.
ಹೌದು ಬೇವ, ನನಗೆ ಸೇರಿದಿಲ್ವ ಶೇಂಗಾದ್ದು ಕೊಬ್ಬರಿ ಚಟ್ನಿನೇ ಚಲೋ ಆಗುತ್ತೆ ಇದು ಕಡ್ಡಿ ಜೊತೆ. ಹ್ಞೂ, ಚಲೋ ಆಗ್ಯಾವ ನೋಡಿ ಇವ ಪಡ್, ಮಸ್ತ್ ಆಗ್ಯಾವ.
ನಾ ಮಾಡಿಲ್ಪ, ನಿನ್ ಹಿಂಟ್ ಮಾಡಿ ಅವ್ರು.
ಏ ನಾ ಮಾಡೇನಷ್ಟ, ಅತ್ತೆ ಅರ್ಧ ಎಲ್ಲ ಅಳತ್ತಿದೆ ಹೆಂಗೆ ಹಾಕೋದು ಏನು ಅಂತೇಳಿ.
ಹ್ಞೂ, ಚಲೋ ಆಗ್ಯವು.
ಇನ್ನೊಂದೆರಡು ಹಾಕೋಲ್ಲ?
ಯವ್ವ ಸಾಕು ಯವ್ವ. ಮಧ್ಯಾಹ್ನಕ್ಕೆ ನೀವನ ಪಡ್ಡೆ?
ಇಲ್ಲ, ಇದನ್ನ ಮಾಡೇನ್ರಿ, ಒಗ್ಗರಣೆನ ಮಾಡೇನಿ. ಉಳ್ಳಾಗಡ್ಡೆ ಹಾಕ್ಲಂಗ ಶೇಂಗಾ ಕಾಳು ಅದೆಲ್ಲ ಹಾಕಿ ಒಗ್ಗರಣೆ ಮಣ್ಣ ಹಚ್ಚಿಟ್ಟೇನಿ, ಡಬ್ಬ್ಯಾಗೆಲ್ಲ ಹಾಕಿಟ್ಟೇನಿ.
ಹೌದನ, ನಡೀತಿತ್ತು ಬಿಟ್ಟಿದ್ರೆ ನಡೀತಿತ್ತು. ಒಂದು ಏನು ಇವತ್ತು ಮಧ್ಯಾಹ್ನ ಒಂದಲೇ ಹೊರಗೆ ಕುಂತಿದ್ದೆ.
ಬೇಡಪ್ಪ ಯಪ್ಪ, ಯಾ ಎಣ್ಣೆ ಮಾಡ್ತಾರ ಏನು, ಬೇಡ ಮರೇ ಬೇಡ, ಏನು ಮನಿದ ಉಣ್ರಿ. ಇನ್ನೊಂದು ಬಿಸಿ ಹಾಕೋರ ಅಪ್ಪೆ.
ಬ್ಯಾಡ ಬೇ ಯವ್ವ, ಸಾಕು.
ದೀಪ, ನಾನು ಹೊರಗೆ ಕುಂತಿರ್ತೀನಿ ತಗೋ, ಹಾಕಿ ಕೊಡು ಹಂಗೆ. ರೀ ಇನ್ನೊಂದು ಹಾಕೋರಿ.
ಹ್ಞೂ, ಬೇಡ ಬೇಡ ಬೇಡ, ಸಾಕು ಸಾಕು ಸಾಕು. ಖುಷಿ ಮಲ್ಕೊಂಡಾಳ ಎದ್ದಾಳ?
ಆಗಲೇ ಮಲ್ಕೊಂಡಿದ್ಲು, ಏನು ಮಾಡ್ಯಾಳ ನೋಡ್ಬೇಕು. ದೀಪವ ಎದ್ದಾಳಕಿ ಆಕತ್ತ ನೋಡ, ಸುಮ್ಮನೆ ಇರ್ಬಲ್ ನೋಡ, ಕರ್ಕೊಂಡ್ರೆ ಬಾ, ನಾ ಹಾಕಿ ಕೊಡ್ತೀನಿ. ಬಂದ್ ತಡ್ರಿ ಅತ್ತೆ, ರಾತ್ರಿ ಅವ್ರದ್ದು ಮತ್ತೆ ಇನ್ನೂ ಅವ್ರು ಇದ್ದಾಗ ಹಾಕೊಡು ಅಂತ ತಡ್ರಿ. ಬಂದು ಹೋದ್ರೂ ಬಂಗಾರಿ. ಓ ಗುಂಡಿ ಏನಕ್ಕೆ ಮಕ್ಕೋಬೇಕಲ್ಲವ್ವ, ತಂಪನಾಗ ಎದ್ದು ನಿಂತು ಬಿಡ್ತೀನಿ, ನಿನ್ನ ಹಾಕಿ ಕೊಡ್ತೀನಪ್ಪ ಪಡ್ಡೆ.
ಓಯ್ ಗುಂಡವ, ಹೋದ್ರನ?
ಹಾಂಗೆ ಅಂಬಿ ಅರಡಾಕತ್ತಿದ್ಲು, ಈಗ ನಾನು ಹಿಡ್ಕೊಂಡು ಹಿಡ್ಕೊಂಡು ಎದ್ದು ನಿಂದಿರ್ತಾಳ್ರಿ.
ಹ್ಞೂ, ಮತ್ತು ಈಗ 11 ತಿಂಗಳು ಮತ್ತು ಮುಗ್ಯಾಕ ಬಂದ್ವು, ಮತ್ತು ಎದ್ದು ನಿಂದ್ರಕೊಲ್ಲೇನ ಗುಂಡವ್ವ ಖುಷಿ.
ಇನ್ನೊಂದು ಹಾಕೋರಿ, ಹೊಟ್ಟೆ ತುಂಬಂಗಿಲ್ಲ ಅಷ್ಟೇ.
ಯವ್ವ, ನಾನು ಇಲ್ಲೇನು ಕುಂದ್ರಿಸೇ ಬಿಡ್ತೀನಿ, ಒಲ್ವೆ ಹೊಕ್ಕಿ, ಸಾಕು ಸಾಕು.
ಅಪ್ಪ ಅಪ್ಪನ ಮಗಳು.
ಬಾರಿ ಬಂಗ್ರಿ.
ಏ ಅಪ್ಪ ತಗೊಂಡಷ್ಟು ಖುಷಿ ನೋಡ್ರಿ.
ಹ್ಞೂ, ಅಪ್ಪನ ಮಗಳಾಕಿ ಮತ್ತೆ.
ಚಾ ಕುಡಿತೀರಾ ನೀವು?
ಬೇಡವಾ, ಆಗಲ್ ಕೊಡ್ತೇನೆ ತಗೋ ನಾನು. ಹೋಗಿ ಬರ್ಲೇದಪ್ಪ ನಾನು.
ಹೋಗಿ ಬರ್ತೀರಾ ರೀ? ಡಬ್ಬಿ ಇದ್ರ ಮ್ಯಾಗ ಇಟ್ಟೆ ನಡ್ರಿ, ನಾ ಕೊಡ್ತೇನೆ ನಡ್ರಿ. ಇವ ಎಚ್ಚರನ ಆಗಿಲ್ವ ದೀಪ, ಒಂದು ಟೇಬಲ್ಸ್ ಬರ್ತಾನೆ. ಇರ್ಲಿ ತಗೋ ಅಕ್ಕ, ಏನಾತ ಮತ್ತೆ ನಿದ್ದೆ ಮಲ್ಕೊಂಡಿದ್ದೀನಿ ಅಂತಂದೆ ಇದು ಮಾಡಲಿಲ್ಲ. ಚಾ ಇಟ್ಟು ನೋಡಿ ಕಿತ್ಲೆ ಹಾಕೊಂಡು ಕುಡಿ. ಇವ್ ನಾನು ಸ್ವಲ್ಪ ಎಬಸ್ ಬಾ, ಅವ್ರು ಹೊಂಟಾರ, ಡಬ್ಬಿ ಕಟ್ ಇಟ್ಟು ಬಂದೇನು ಕೊಟ್ಟು ಬರ್ತೀನಿ. ಯವ್ವ ಲೇಟಾಗಿ ಒಂದಿದ್ದೀನಿ, ಗಂಡು ಮಕ್ಳು ಹೊರಗೆ ಕೆಲ್ಸಕ್ಕೆ ಹೋಗೋದ್ಲ ಅತ್ತಿ. ಇವರ ರೈತರ ಏನಾರ ಸುಮ್ಮನೆ ಮಾಡಿಸಿದ್ರು, ಇವರು ಕೆಲ್ಸದ ಮೇಲೆ ಬರಂಗಿಲ್ಲ ಅಂತಂದು 2 ದಿನ ಊರಿಗೆ ಹೋಗ್ಯಾರ. ಯವ್ವ ಎಲ್ಲಿ ಬೈತಾರ ಯವ್ವ. ಏನು ಹೊತ್ತ ಇವ ಹೇಳೋದು, ಯಾರ್ದ ಏನು ಹೆದರಿಕೆನೇ ಇಲ್ಲ ನೀನು? 7:30 ಆಗೈತೆ ಟೈಮ್. ಅತ್ತೆಯರ ರಾತ್ರಿ ಎಲ್ಲ ಹುಡುಗರು ಕೈಯೇ ಬಿಟ್ಟಿಲ್ಲ, ರಗ್ಗ ಒಬ್ರು ತಪ್ಪತ್ಲೆ ಒಬ್ರು ಹಂಗೆ ಅಳುವರ, ಅವ್ರನ್ನ ಎತ್ಕೊಳ್ಳೋರಾಗನ ಸಾಕಾಗಿತ್ತು. 2-3 ಗಂಟೆ ಆಗಿತ್ತು ನಮ್ಮ ಮಕ್ಕೊಂಡಾಗ್ರಿ. ಏನಾರು ಒಂದು ಕಾರಣ ಹೇಳ್ತೀರಿ ಬಿಡುವ ನೀವು. ಹಳ್ಳಿ ಒಳಗೆ ಹಿಂಗೆ ಮಾಡಿದ್ರೆ ಹೆಂಗೆ ನೀವು ಸಿಟ್ಟಂಡಕ್ಕೆ ಎಬ್ಸಿದ್ರಿ? ಇಲ್ಲಿ ತಗೋರಿ ಅತ್ತೇರಿ, ಇವತ್ತೊಂದಿನ ಲೇಟ್ ಆಗಿತ್ತು, ನಾಳೆ ದೌಡಿ ಆತೀನಿ.